Hey guys, welcome back to my YouTube channel. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ? ನಾನು ಸಹ ತುಂಬಾನೇ ಚೆನ್ನಾಗಿದ್ದೀನಿ. ನಾನಿವತ್ತು ನಿಮಗೆ ಮನೆಯಲ್ಲೇ ವಿತೌಟ್ ಓವೆನ್, ವಿತೌಟ್ ಗ್ರಿಲ್ ಹೇಗೆ ಗ್ರಿಲ್ಡ್ ಚಿಕನ್ ಮಾಡೋದು ಅಂತ ಹೇಳಿ ತೋರಿಸ್ತಾ ಇದ್ದೀನಿ. ತುಂಬಾ ಯಮ್ಮಿಯಾಗಿ ಕಾಣಿಸ್ತಾ ಇದೆ ಅಲ್ವಾ? ಸೊ ನೀವು ಸಹ ಮನೆಯಲ್ಲಿ ಮಾಡ್ಕೊಂಡು ತಿನ್ಬೋದು. ಎಲ್ಲರೂ ಸಹ ನಿಮ್ ಫ್ಯಾನ್ ಆಗ್ಬಿಡ್ತಾರೆ ಈ ತರ ಮಾಡ್ಕೊಟ್ರಂತೂ. ಸೊ ವಿಡಿಯೋನ ಆದಷ್ಟು ಬೇಗ ಸ್ಟಾರ್ಟ್ ಮಾಡ್ತೀನಿ. ಅದಕ್ಕಿಂತ ಮುಂಚೆ ನನ್ನ ಚಾನಲ್ಗೆ ನೀವು ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇಷ್ಟ ಆದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಜಾಸ್ತಿ ಜಾಸ್ತಿ ಜನಕ್ಕೆ ಶೇರ್ ಮಾಡಿ. So let's start the video. So chicken ಗ್ರಿಲ್ಗೆ chicken ಅನ್ನ ಮ್ಯಾರಿನೇಟ್ ಮಾಡೋದಕ್ಕೆ ಫಸ್ಟಿಗೆ ಒಂದು ಬೌಲನ್ನು ತಗೊಂಡಿದ್ದೀನಿ. ಸೊ ಇದಕ್ಕೆ ನಾನು ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ನಾನು ರೆಡಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಲ್ಲ. ಸೊ ಮನೆಯಲ್ಲೇ ಪ್ರಿಪೇರ್ ಮಾಡಿಕೊಂಡು ಇದಕ್ಕೆ ಹಾಕ್ಕೊಳ್ಳೋದು. ಯಾವುದೇ ಅಡುಗೆಗಾದ್ರೂ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ನಾನು ಮನೆಯಲ್ಲೇ ಇನ್ಸ್ಟೆಂಟಾಗಿ ಪ್ರಿಪೇರ್ ಮಾಡ್ಕೊತೀನಿ. ಸೊ ಆ ಒಂದು ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಇದಕ್ಕೆ ಹಾಕ್ತಾ ಇದ್ದೀನಿ. ಒಂದೂವರೆ ಚಮಚದಷ್ಟು, ಇಷ್ಟು ದೊಡ್ಡ ಚಮಚದಲ್ಲಿ ಒಂದೂವರೆ ಚಮಚದಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ನಾನು ಅದಕ್ಕೆ ಹಾಕಿದ್ದೀನಿ. ಅದಾದ ನಂತರ ಇದಕ್ಕೆ ನಾನು ಖಾರದ ಪುಡಿನ ಹಾಕೊಳ್ತಾ ಇದ್ದೀನಿ. ನಾನು ಯಾವುದು ಅಡಿಷ್ನಲ್ ಕಲರನ್ನೆಲ್ಲ ಯೂಸ್ ಮಾಡಲ್ಲ. ಸೊ ಅದಕ್ಕೋಸ್ಕರ ಇದಕ್ಕೆ ನಾನು Kashmiri red chilli powder so ಇದನ್ನ ಯೂಸ್ ಮಾಡ್ತಾ ಇದ್ದೀನಿ. ಸೊ ನಾನಿಲ್ಲಿ ಒಂದು ಎರಡರಿಂದ ಎರಡೂವರೆ ಚಮಚದಷ್ಟು ಕಾಶ್ಮೀರಿ ರೆಡ್ ಚಿಲ್ಲಿ ಪೌಡರ್ ಅನ್ನ ಹಾಕ್ತಾ ಇದ್ದೀನಿ. ಅದಾದ ನಂತರ ಇದಕ್ಕೆ ನಾನೊಂದು ಒಂದು ಚಮಚದಷ್ಟು ಧನಿಯಾ ಪುಡಿ, ಹಾಗೇನೆ ಇದಕ್ಕೆ ನಾನು ಜೀರಿಗೆ ಮತ್ತೆ ಆ ಕಾಳುಮೆಣಸು ಇದನ್ನ ಎರಡನ್ನು ಮೂರು ಚಮಚ ಕಾಳುಮೆಣಸು, ಒಂದು ಚಮಚ ಜೀರಿಗೆ ಇದಿಷ್ಟನ್ನು ಹುರಿದು ಬಿಟ್ಟು ಪುಡಿ ಮಾಡಿ ಇಟ್ಕೊಂಡಿದ್ದೆ. ಸೊ ಅದನ್ನು ಇದಕ್ಕೆ ನಾನು ಆಡ್ ಮಾಡ್ಕೊತಾ ಇದ್ದೀನಿ. ಒಂದೂವರೆ ಚಮಚದಷ್ಟು ಈ ಒಂದು ಪೌಡರ್ ಅನ್ನು ಆಡ್ ಮಾಡ್ಕೊಂಡಿದ್ದೀನಿ. ಸೊ ಇದಕ್ಕೆ ಎರಡು ಹಸಿಮೆಣಸಿನಕಾಯನ್ನ ಮಿಕ್ಸಿನಲ್ಲಿ ತರಿತರಿಯಾಗಿ ರುಬ್ಬಿಟ್ಕೊಂಡಿದ್ದೆ. ಸೊ ಅದನ್ನು ಇದಕ್ಕೆ ಹಾಕ್ತಾ ಇದ್ದೀನಿ. ಅದಾದ ನಂತರ ಈ ಪುದೀನನೂ ಅಷ್ಟೇ ತರಿ ತರಿಯಾಗಿ ರುಬ್ಬಿಟ್ಕೊಂಡಿದ್ದೆ. ಒಂದು ಚೂರು ಚೂರು ಒಂದೊಂದು ಚಮಚ ಇದೆ ಅಷ್ಟೇ, ಓಕೆನಾ? ಸೊ ಇದಿಷ್ಟನ್ನ ಆಡ್ ಮಾಡಾದ್ಮೇಲೆ ಕಸೂರಿ ಮೇಥಿನ ಹಾಕೊಳ್ಬೇಕು. ಆಕ್ಚುಲಿ ನನ್ನ ಹತ್ರ ಕಸೂರಿ ಮೇಥಿ ಅವೈಲಬಲ್ ಇಲ್ಲ. ಸೊ ಅದಕ್ಕೋಸ್ಕರ ನಾನು ಇದಕ್ಕೆ ಕೊರಿಯಾಂಡರ್ನ ಆಡ್ ಮಾಡ್ತೀನಿ. ಈ ಕೊತ್ತಂಬರಿ ಸೊಪ್ಪನ್ನ ಸಣ್ಣದಾಗಿ ಕಟ್ ಮಾಡಿ ಹಾಕೊಳ್ತಾ ಇದ್ದೀನಿ.
ಆ್ಯಕ್ಚುಲಿ ಕೊತ್ತಂಬರಿ ಸೊಪ್ಪನ್ನ ಕಟ್ ಮಾಡಿ ಇಟ್ಕೊಂಡಿರ್ಲಿಲ್ಲ, ಮರ್ತೋಗಿತ್ತು. ಇವಾಗ ಇದು ಮಾಡ್ಬೇಕಾದ್ರೆ ನೆನಪಾಯ್ತು. ಸೊ ಅದಕ್ಕೆ ಇವಾಗಲೇ ಅದನ್ನ ಕಟ್ ಮಾಡಿ ಹಾಕ್ಕೊತಾ ಇದ್ದೀನಿ. ಸೊ ನೀವು ಏನಾದರೂ ಡಿಫ್ರೆಂಟಾಗಿ ಮಾಡೋದಾದ್ರೆ ನನಗೆ ಕಮೆಂಟಲ್ಲಿ ರೆಸಿಪಿನ ಶೇರ್ ಮಾಡಿ. ಸೊ ನಾನು ಅದನ್ನು ಸಹ ಟ್ರೈ ಮಾಡ್ತೀನಿ. ನಾನು ಮಾಡಿರುವಂಥ ರೆಸಿಪಿನೂ ನೀವು ಮನೆಯಲ್ಲಿ ಟ್ರೈ ಮಾಡಿ. ಸೊ ನಿಮಗೆ ಖಂಡಿತವಾಗ್ಲೂ ಇಷ್ಟ ಆಗೇ ಆಗತ್ತೆ. ಆ್ಯಂಡ್ ಇದಿಷ್ಟನ್ನ ಹಾಕೊಂಡು ಆದ ನಂತರ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕೊಳ್ಳೋಣ. ಒಂದು ಅರ್ಧ ಕೆ ಜಿಯಷ್ಟು ಚಿಕನ್ ಇದೆ. ಸೊ ಅದಕ್ಕೆ ನಾನು ಒಂದೂವರೆ ಚಮಚದಷ್ಟು ಉಪ್ಪನ್ನು ಹಾಕೊಂತ ಇದ್ದೀನಿ. ಇದಕ್ಕೆ ನೆಕ್ಸ್ಟ್ ನೆಕ್ಸ್ಟ್ ಅರ್ಶಿಣ ಪುಡಿ, ಅರ್ಧ ಚಮಚದಷ್ಟು ಅರ್ಶಿಣ ಪುಡಿ. ಸೊ ನಾನ್ ವೆಜ್ ಪದಾರ್ಥಗಳಿಗೆ ಆದಷ್ಟು ಅರ್ಶಿಣ ಪುಡಿನ ಯೂಸ್ ಮಾಡಲೇಬೇಕಾಗತ್ತೆ. ನೆಕ್ಸ್ಟ್ ನಾನು ಇದಕ್ಕೆ ಈ ನೀರನ್ನ, ಮೊಸರು ತಗೊಂಡಿದ್ದೀನಿ. ಈ ಮೊಸರು ಹೇಗೆ ಅಂತ ಹೇಳಿದ್ರೆ, ಇದರಲ್ಲಿ ನೀರಿನ ಕಂಟೆಂಟ್ ಎಲ್ಲ ನಾನು ಸೋಸ್ಕೊಂಡ್ಬಿಟ್ಟಿದ್ದೀನಿ. ಗಟ್ಟಿ ಮೊಸರನ್ನ ಇದಕ್ಕೆ ಹಾಕ್ತಾ ಇದ್ದೀನಿ. ಸೊ ನೀರ್ ಮೊಸರನ್ನ ಹಾಕೋದ್ರಿಂದ ಏನಾಗತ್ತೆ ಅಂತ ಹೇಳಿದ್ರೆ, ನಮಗೆ ಕಲಸುವಾಗ ಎಲ್ಲ ಸೊ ಕನ್ಸಿಸ್ಟೆನ್ಸಿ ಅಷ್ಟು ಕ್ಲೀನ್ ಆಗಿ ಬರಲ್ಲ. ಸೊ ಅದಕ್ಕೋಸ್ಕರ ಈ ಗಟ್ಟಿ ಮೊಸರನ್ನ ಹಾಕೊಂತ ಇದ್ದೀನಿ. ನಿಂಬೆ ಹಣ್ಣಿನ ರಸನ ಹಾಕೊಂತ ಇದ್ದೀನಿ. ಒಂದ್ ಅರ್ಧ ನಿಂಬೆ ಹಣ್ಣನ್ನ ಇದಕ್ಕೆ ನಾನು ಹಾಕೊಂತ ಇದ್ದೀನಿ. ಇದಿಷ್ಟನ್ನ ಹಾಕೊಂಡು ಕ್ಲೀನ್ ಆಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಈಗ ಒಂದು ಸೀಕ್ರೆಟ್ ಆಗಿರುವಂತಹ ಒಂದು ಇಂಗ್ರೀಡಿಯೆಂಟ್ ಅನ್ನ ನಾನು ಹಾಕ್ತಾ ಇದ್ದೀನಿ. ಸೊ ಅದು ಗ್ರಿಲ್ಲಿಗೆ ಒಂದು ಒಳ್ಳೆಯ ಒಂದು ಸ್ವಾದವನ್ನ ಕೊಡತ್ತೆ. ನೋಡಿ ಏನು ಅಂತ ತೋರಿಸ್ತೀನಿ. ಇದಕ್ಕೆ ನಾನು ಒಂದು ಐವತ್ತು ಗ್ರಾಮ್ ಅಷ್ಟು ಎಣ್ಣೆಯನ್ನ ಹಾಕೊಂತ ಇದ್ದೀನಿ. ಸೊ ಈ ಎಣ್ಣೆ ಹಾಕೋದ್ರಿಂದ ತುಂಬಾ ಚೆನ್ನಾಗಿ ಜ್ಯೂಸಿಯಾಗಿ ಬರತ್ತೆ. ಹಾಗೆ ಅದ್ರ ಜೊತೆಗೆ ನಿಮಗೆ ಈ ಬೈಂಡಿಂಗಿಗೂ ತುಂಬಾ ಹೆಲ್ಪ್ ಆಗತ್ತೆ. ತುಂಬಾ ಚೆನ್ನಾಗಿ ಮಸಾಲೆನೆಲ್ಲ ಹೀರ್ಕೊಳತ್ತೆ ಚಿಕನ್. ಸೊ ಇದಕ್ಕೆ ನೀರ್ ಹಾಕಿ ಕಲಸೋದಿಲ್ಲ ಸಾಮಾನ್ಯಕ್ಕೆ ಗ್ರಿಲ್ ಮಾಡುವಾಗ, ಎಣ್ಣೆನಲ್ಲೇ ಕಲಿಸ್ತಾರೆ. ಸೊ ಮೊಸರು ಹಾಕಿರ್ತೀವಿ, ನಿಂಬೆ ಹಣ್ಣಿನ ರಸ ಹಾಕಿರ್ತೀವಿ, ಅದೆಲ್ಲ ನೀರಿನ ಅಂಶ ಇದ್ದೇ ಇರತ್ತಲ್ವಾ. ಸೊ ಈ ಎಣ್ಣೆನೂ ಅಷ್ಟೇ, ಈ ಎಣ್ಣೆ ಹಾಕೋದ್ರಿಂದ ನಮ್ಗೆ ಒಂದು ಒಳ್ಳೆಯ ಒಂದು ಬೈಂಡಿಂಗ್ ಬರತ್ತೆ, ಜ್ಯೂಸಿನೆಸ್ ಇರತ್ತೆ. ಸೊ ಅದಕ್ಕೆ ನಾವೊಂದು ಐವತ್ತು ಗ್ರಾಮ್ನಷ್ಟು ಎಣ್ಣೆನ ಹಾಕೊಂಡಿದ್ದೀನಿ.
ನೋಡಿ ಮಸಾಲೆ ಹೇಗಾಗಿದೆ, ಚೆನ್ನಾಗಿದೆ ಅಲ್ವಾ? ನೀವು ಕಲರ್ ಬಗ್ಗೆ ಯೋಚನೆ ಮಾಡಬೇಡಿ, ನೀವು ಅಡಿಷನಲ್ ಕಲರ್ಗಳನ್ನ ಹಾಕೊಂಡ್ರೆ ಅದು ಹೆಲ್ತಿಗೆ ತುಂಬಾ ಎಫೆಕ್ಟು. ಸೊ ಕಲರ್ ಇಂಪಾರ್ಟೆಂಟ್ ಅಲ್ಲ, ಟೇಸ್ಟ್ ಇಂಪಾರ್ಟೆಂಟ್. ಕಲರಿಂದ ಯಾವುದು ಟೇಸ್ಟ್ ಬರಲ್ಲ. ನಾವು ಹೊರಗಡೆ ಅಂತೂ ಕಲರ್ ಹಾಕಿರೋ ಫುಡ್ಗಳನ್ನ ತಿಂತೀವಿ, ಅನ್ಹೆಲ್ದಿ ತಿಂತೀವಿ. ಮನೆಯಲ್ಲಾದ್ರೂ ಅಟ್ಲೀಸ್ಟ್ ಹೆಲ್ದಿಯಾಗಿ ಮಾಡ್ಕೊಂಡು ತಿನ್ಬೇಕು. ಈಗ ನೋಡಿ, ಇದು ಮಸಾಲೆ ರೆಡಿ ಆಗಿದೆ. ಈಗ ಇದಕ್ಕೆ ಚಿಕನ್ ಪೀಸ್ಗಳನ್ನ ಹಾಕೊಂಡು ಮ್ಯಾರಿನೇಟ್ ಮಾಡ್ಕೊಳ್ಳೋಣ. ಕ್ಲೀನ್ ಆಗಿ ವಾಶ್ ಮಾಡಿಟ್ಕೊಂಡಿರುವಂತ ಈ ಚಿಕನ್ ಪೀಸ್ಗಳನ್ನ ಇದಕ್ಕೆ ಹಾಕಿ ಮಿಕ್ಸ್ ಮಾಡ್ಕೊಳ್ಳೋಣ. ಇದಕ್ಕೆ ಏನ್ ಗೊತ್ತಾ, ಫುಲ್ ಕೋಳಿನ ತಗೊಳ್ಬೇಕು. ಆ ಫುಲ್ ಕೋಳಿನ ಒಂದು ನಾಲ್ಕೈದು ಪೀಸ್ ಮಾಡ್ಬೇಕು. ಮಾಡ್ಬಿಟ್ಟು ಈ ತರ ಮಸಾಲೆನ ಹಚ್ಬೇಕು. ಅವಾಗ ಮಸ್ತಾಗಿರತ್ತೆ. ಗ್ರಿಲ್ ಮಾಡ್ಬೇಕು, ಅವಾಗ ತುಂಬಾ ಚೆನ್ನಾಗಿರತ್ತೆ. ಬಟ್ it's okay, ಇದು ಅಷ್ಟೇ ಸಖತ್ತಾಗಿರತ್ತೆ. ಇದಕ್ಕೆ ಕೈಯನ್ನೇ ಯೂಸ್ ಮಾಡಿ ಕಲ್ಸೋದಿಕ್ಕೆ. ಓಕೆ, ನಿಮ್ ಕೈಯೇ ಅಲ್ವಾ, ಕ್ಲೀನ್ ಆಗಿರತ್ತೆ, ಅದ್ ನಿಮಗ್ ಗೊತ್ತಿರತ್ತಲ್ವಾ. ಸೊ ಕೈಯನ್ನ ಯೂಸ್ ಮಾಡ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿ. ಈ ತರ ಹಿಂಗೆ ಲೆಗ್ ಪೀಸ್ ಅಲ್ಲಿ ಈ ತರ ಹಿಂಗ್ ಒಳಗೆಲ್ಲ ಹಿಡಿಬೇಕು, ಇಲ್ಲ ಅಂತ ಹೇಳಿದ್ರೆ ಸ್ಮೆಲ್ ಬಂದ್ಬಿಡತ್ತೆ. ಎಸ್ಪೆಷಲಿ ಈ ತರ ಮೂಳೆ ಇರೋ ಪೀಸ್ಗಳಿಗೆ ಮಸಾಲೆ ಒಳಗೆಲ್ಲ ಹಿಡಿದ್ರೆ ಚೆನ್ನಾಗಿರತ್ತೆ. ನಿಮಗೆ ಗೊತ್ತಲ್ವಾ, ಚಿಕನ್ ಕೆಟ್ಟ ಸ್ಮೆಲ್ ಬಂದ್ರೆ ಅಷ್ಟೇ, ಅದನ್ನ ತೆಗೆದು ಬಿಸಾಕ್ಬೇಕಷ್ಟೇ, ಮತ್ತೆ ಇನ್ನೇನಕ್ಕೂ ಯೂಸಿಗೆ ಬರಲ್ಲ. ಒಳ್ಳೇದು. ಇನ್ ಕೇಸ್ ಆಗಿಲ್ಲ ಅಂದ್ರೆ at least three to four hour marinate ಮಾಡಿಡಿ. ಅದಾದ್ಮೇಲೆ ಫ್ರೈ ಮಾಡುವಾಗ ನಾನು ನಿಮಗೆ ಮತ್ತೆ ತೋರಿಸ್ತೀನಿ. ಸೊ ಒಂದು ಪ್ಯಾನ್ ಅನ್ನ ಇಟ್ಕೊಳ್ಳಿ, ಪ್ಯಾನ್ ಬಿಸಿ ಆಗೋದಿಕ್ಕೆ ಬಿಡಿ. ಸೊ ಪ್ಯಾನ್ ಬಿಸಿ ಆಗ್ತಿದೆ ಅನ್ಬೇಕಾದ್ರೆ ಒಂದ್ ಸ್ವಲ್ಪ ತುಪ್ಪನ ಇದಕ್ಕೆ ಹಾಕೊಳ್ಳಿ. ಬಟರ್ ಇದ್ರೆ ಬಟರ್ನು ಹಾಕೊಳ್ಬೋದು, ಬಟರ್ ಇಲ್ಲ ಅಂತ ಹೇಳಿದ್ರೆ ತುಪ್ಪ ಹಾಕೊಳ್ಬೋದು, ಇಲ್ಲ ಅಂತ ಹೇಳಿದ್ರೆ ನೀವು ಎಣ್ಣೆ ಹಾಕೊಂಡ್ರು ಆಗುತ್ತೆ, ಏನು ಪ್ರಾಬ್ಲಮ್ ಇಲ್ಲ. ಸೊ ಈಗ ಪ್ಯಾನ್ ಬಿಸಿ ಆಗ್ಬೇಕು. ಸೊ ಈ ಹಾಕಿರುವಂತ ತುಪ್ಪನೂ ಸಹ ಬಿಸಿ ಆಗ್ಬೇಕು. ಇದನ್ನ ಕ್ಲೀನ್ ಆಗಿ ಎಲ್ಲ ಕಡೆ ಸ್ಪ್ರೆಡ್ ಮಾಡ್ಕೊಳ್ಳೋಣ. ಇದೀಗ ಆಲ್ಮೋಸ್ಟ್ ಬಿಸಿ ಆಗ್ತಾ ಬಂದಿದೆ.
ನೋಡಿ, ನಾವು ಮ್ಯಾರಿನೇಟ್ ಮಾಡಿಟ್ಕೊಂಡಿದ್ವಲ್ವಾ, ಸೊ ನಾನಿದೊಂದು ಒಂದು ತ್ರೀ ಅವರ್ ಮ್ಯಾರಿನೇಟ್ ಮಾಡಿದ್ದೆ ಅಷ್ಟೇ, ಜಾಸ್ತಿ ಹೊತ್ತು ನಾನು ಮ್ಯಾರಿನೇಟ್ ಮಾಡಿಲ್ಲ. ಇದೀಗ ಪ್ಯಾನ್ ಕ್ಲೀನಾಗಿ ಬಿಸಿ ಆಗಿದೆ. ಫುಲ್ ಲೋ ಫ್ಲೇಮ್ ಇರಬೇಕು, ಹೈ ಫ್ಲೇಮ್ ಇರಲೇಬಾರ್ದು. ಇದನ್ನ ಇದಕ್ಕೆ ಹಾಕೊಳ್ಳೋಣ. ನೋಡಿ, ಫಸ್ಟಿಗೆ ನಾನು ಲೆಗ್ ಪೀಸ್ ಅನ್ನೇ ಹಾಕೊಂತ ಇದ್ದೀನಿ. ಇನ್ನ ಒಂದ್ ಲೆಗ್ ಪೀಸ್, ಅದ್ರ ಜೊತೆಗೆ ಈ ವಿಂಗ್ಸ್ ವಿಂಗ್ಸ್ ಅನ್ನು ಹಾಕೊಂತ ಇದ್ದೀನಿ. ಏನ್ ಅದ್ ಹಾಕೊಳ್ಬೇಕು ಇದ್ ಹಾಕೊಳ್ಬೇಕಂತ ಏನಿಲ್ಲ. ಸೊ ನನಗೆ ಏನ್ ತಿನ್ಬೇಕು ಅನ್ಸ್ತಿದೆ ನಾನು ಅದನ್ನ ಹಾಕೊಂತ ಇದ್ದೀನಿ ಅಷ್ಟೇ. ಅದ್ರ ಜೊತೆ ಈ ಮಾಮೂಲಿ ಚಿಕನ್ ಪೀಸಸ್, ಇನ್ನ ಒಂದು ವಿಂಗ್, ಇದಿಷ್ಟನ್ನ ನಾನು ಪ್ಯಾನ್ ಹಾಕೊಂಡು ಫುಲ್ ಲೋ ಫ್ಲೇಮ್ ನಲ್ಲಿ, ಜಾಸ್ತಿ ಫ್ಲೇಮ್ ಬೇಡ, ಫುಲ್ ಲೋ ಫ್ಲೇಮ್ ಅಲ್ಲಿ ಇದನ್ನ ಫ್ರೈ ಮಾಡ್ಕೊಳ್ತೀನಿ. ಇದು ಇವಾಗ ಒಂದ್ ಸೈಡ್ ಬೆಂದ ಮೇಲೇನೆ ಇನ್ನೊಂದ್ ಸೈಡ್ಗೆ ಹಿಂಗೆ ತಿರುವಾಕೊಳ್ಬೇಕು, ಓಕೆನಾ? ಸೊ ಅಲ್ಲಿವರೆಗೂ ವೆಯ್ಟ್ ಮಾಡಿ. ಈಗ ಇದನ್ನ ಒಂದ್ ಸೈಡ್ ಇದು ಬೆಂದಿದೆ, ಸೊ ಇದನ್ನ ಉಲ್ಟಾ ತಿರುವು ಹಾಕೊಳ್ಳೋಣ. ನೋಡಿ, ಈ ತರ ಎಷ್ಟು ಚೆನ್ನಾಗಿ ಯಮ್ಮಿಯಾಗಿ ಕಾಣುತ್ತಲ್ವಾ? ಅದೇನು ಮಸಾಲ ಬಿಟ್ಕೊಳ್ಳಲ್ಲ, ಏನು ಆಗಲ್ಲ, ತುಂಬಾ ಚೆನ್ನಾಗಿರತ್ತೆ. ನಾನು ಯಾವ ಹದದಲ್ಲಿ ಹೇಳ್ಕೊಟ್ಟಿದೀನಿ ಆ ಹದದಲ್ಲಿ ನೀವು ಮಾಡಿದ್ರೆ ಮಸ್ತಾಗಿ ಬರತ್ತೆ. ನಾನು ಇದಕ್ಕೆ ಏನು ಕಾರ್ನ್ ಫ್ಲೋರ್ ಏನು ಆಡ್ ಮಾಡಿಲ್ಲ, ಅಂದ್ರೂ ಸಹ ಇದು ಮಸಾಲ ಬಿಟ್ಕೊಳ್ಳೋದಾಗ್ಲಿ ಆತರ ಎಲ್ಲ ಏನು ಆಗಲ್ಲ.
ನೋಡಿ ಎಷ್ಟು ಸಖತ್ತಾಗಿ ಕಾಣ್ತಾ ಇದೆ ಅಲ್ವಾ? ವಾವ್. ಸೊ ಈ ತರ ಒಂದು ಗ್ರಿಲ್ ನ ಇಟ್ಕೊಂಡು ಅದ್ರ ಮೇಲ್ಗಡೆ ನಾವೇನು ಕುಕ್ ಮಾಡಿ ಇಟ್ಕೊಂಡಿರ್ತೀವಲ್ವಾ, ಸೊ ಇದು ಸೊ ಇದನ್ನ ಒಂದೊಂದೇ ಪೀಸ್ ನ ಅದ್ರ ಮೇಲೆ ಹಾಕ್ಬೇಕು. ಹಾಕ್ಬಿಟ್ಟು ಒಂದ್ ಸ್ವಲ್ಪ ಸ್ಮೋಕಿ ಎಫೆಕ್ಟ್ ಬರ್ಬೇಕಷ್ಟೇ, ಅದೇನು ಫುಲ್ ಬರ್ನ್ ಎಲ್ಲ ಆಗುವ ಅವಶ್ಯಕತೆ ಇಲ್ಲ, ಜಸ್ಟ್ ಸ್ಮೋಕಿ ಎಫೆಕ್ಟ್ ಬಂದ್ರೆ ಸಾಕಾಗುತ್ತೆ. ಸೊ ಇದಿವಾಗ ಆಲ್ಮೋಸ್ಟ್ ರೆಡಿ ಆಗಿದೆ. ಇಲ್ಲಿ ನೋಡಿ, ಮಸ್ತಾಗಿರತ್ತೆ ತಿನ್ನೋದಿಕ್ಕೆ. ಸೊ ನೀವು ಸಹ ಟ್ರೈ ಮಾಡಿ, ನಿಮ್ಗೂ ಸಹ ಇಷ್ಟ ಆಗುತ್ತೆ ಅಂತ ಅನ್ಕೊಂಡಿದೀನಿ. ಟ್ರೈ ಮಾಡ್ಬಿಟ್ಟು ನಂಗೆ ಕಮೆಂಟ್ ಮಾಡಿ ಹೇಗಿತ್ತು, ಚೆನ್ನಾಗಿತ್ತಾ ಅಂತ ಹೇಳ್ಬಿಟ್ಟು. ಈ ತರ ಮಾಡೋದ್ರಿಂದ ಗ್ಯಾಸ್ ಒಂದ್ ಸ್ವಲ್ಪ ಗಲೀಜ್ ಆಗೇ ಆಗತ್ತೆ, ಬಟ್ ಏನು ಮಾಡಕ್ಕಾಗಲ್ಲ. ತುಂಬಾ ಲೋ ಫ್ಲೇಮ್ ಇಟ್ಕೊಂಡಿದೀನಿ.
Received.
ಇದನ್ನ ಸೊ ಹೇಗ್ ಕಾಣಿಸ್ತಾ ಇದೆ ಯಮ್ಮಿಯಾಗಿ ಇರುವಂತಹ ಚಿಕನ್ ಗ್ರಿಲ್, ಟೇಸ್ಟ್ ಮಾತ್ರ ಮಸ್ತಾಗಿದೆ. ಸೊ ನೀವು ಸಹ ಮನೆಯಲ್ಲಿ ಟ್ರೈ ಮಾಡಿ ಹೇಗನ್ಸ್ತು ಅಂತ ಹೇಳಿ ನನಗೆ ಕಮೆಂಟಲ್ಲಿ ತಿಳಿಸಿ. I hope ನನ್ನ ಈ ಒಂದು ವಿಡಿಯೋ ನಿಮ್ಗೆಲ್ರಿಗೂ ಇಷ್ಟ ಆಗಿದೆ ಅಂತ ಅನ್ಕೊಂಡಿದ್ದೀನಿ. Thank you for watching. Lots of love. Bye.